ಸ್ನೇಹಿತರೇ ನಮಸ್ಕಾರ. ಸಂಪೂರ್ಣ ಮಹಾಭಾರತದ ಕಥೆಗಳ ಧ್ವನಿ ಸುರುಳಿಯಲ್ಲಿ ಇಂದಿನ ವಿಷಯ ಬಲರಾಮನ ರೋಷ. ಯುದ್ಧ ವೀಕ್ಷಣೆ ಮಾಡುತ್ತಿದ್ದ ಬಲರಾಮನಿಗೆ ಭೀಮನ ಆಟೋಪವನ್ನು ಸಹಿಸಲಾಗಲಿಲ್ಲ. ಕೌರವನ ಮಸ್ತಕದ ಮೇಲೆ ಕಾಲಿಟ್ಟಿರುವುದನ್ನು ನೋಡಿ ಬಲರಾಮನಿಗೆ ರೋಷ ತಡೆಯಲಾರದಾಯಿತು. ಎಲೈ ಪಾಂಡವರಿರ, ಕೌರವನನ್ನು ಅಧರ್ಮಿ ಎಂದು ಮೂರು ಜಗಕ್ಕೆ ಪ್ರದರ್ಶಿಸಿದ ನೀವೀಗ ಏನು ಮಾಡಿದ್ದೀರಿ? ಭೀಮ ಗದಾಕದನದಲ್ಲಿ ನಾಭಿಯಿಂದ ಕೆಳಗೆ ಪ್ರಹಾರ ನೀಡಬಾರದಷ್ಟೇ? ತೊಡೆಗಳಿಗೆ ಹೊಡೆದುದಲ್ಲದೆ ಶಿರಕ್ಕೆ ತುಳಿದು ಯುದ್ಧದ ನೀತಿ ನಿಯಮವನ್ನು ಮುರಿದೆ. ನಿಮ್ಮ ಸತ್ಯ ಪ್ರತಿಜ್ಞೆ ಎಲ್ಲಿ ಉಳಿಯಿತು? ಧರ್ಮದ ರಕ್ಷಕರು ಎಂದು ಸೋಗು ಹಾಕಿಕೊಂಡು ಅವನ ಮೇಲೆ ನೀವು ಹೀಗೆ ಅನ್ಯಾಯವನ್ನು ಮಾಡಬಹುದೇ? ಆ ರೀತಿ ಹಲಧರನು ಕನಲಿ ಮುಸಲಾಯುಧವನ್ನು ಎತ್ತಿ ಭೀಮನ ಮೇಲೆ ತುಡುಕಿದನು. ಇನ್ನೊಮ್ಮೆ ಕದನವೆಲ್ಲಿ ಮೂಡುವುದೋ ಎಂಬ ಕಳವಳ ಸೇನೆಯಲ್ಲಿ ಮೂಡಿತು. ವೃಕೋದರನನ್ನು ಆಕ್ರಮಿಸಲು ಉದ್ಯುಕ್ತನಾದ ಹಲಧರನನ್ನು ಮುರಹರನು ಅಡ್ಡಯಿಸಿದನು. ಅಣ್ಣ, ನೀನು ಖತಿಗೊಳ್ಳಬಾರದು. ಜೀವನದುದ್ದಕ್ಕೂ ಒಬ್ಬನಿಂದಾಗಿ ಸಾಕು ಬೇಕಾದಷ್ಟು ಕಷ್ಟ ನಷ್ಟವನ್ನುಂಡ ಮೇಲೆ ಅದೇ ವ್ಯಕ್ತಿ ಕೈಯೊಳಗೆ ಸಿಕ್ಕಿದಾಗ ಈ ರೀತಿ ಅತಿರೇಕ ಆಗುವ ಸಾಧ್ಯತೆ ಇದೆ. ದುರ್ಯೋಧನನು ಮಾಡಿದ ಅನ್ಯಾಯವು ಒಂದೆರಡಲ್ಲ. ಪತಿಗಳ ಸಮಕ್ಷಮ ಸಭಾ ಮಧ್ಯದಲ್ಲಿ ಸತಿಯ ವಸ್ತ್ರಾಪಹರಣ ಮಾಡುವ ಕೆಲಸಕ್ಕೆ ಮುನ್ನುಗ್ಗಿರುವುದು ಘೋರ ಕೃತ್ಯವಲ್ಲವೇ? ಬೆಂಕಿಯ ಮನೆಯಲ್ಲಿ ಸುಡಿಸಿದವನು, ವಿಷದ ಲಡ್ಡುಗೆ ಉಣಿಸಿದವನು ಕೈಯಾರೆ ವೈರಿಗೆ ದೊರೆತರೆ ಆ ಕೋಪವನ್ನು ಯಾರೇ ಆಗಲಿ ತೀರಿಸದೇ ಇರುವುದಿಲ್ಲ. ದ್ರೌಪದಿ, ಬಾ, ತೊಡೆ ಏರು ಎಂದು ಆಕೆಯನ್ನು ಸಿಂಹಾಸನದ ಬಳಿ ಕರೆದಾಗಲೇ ಭೀಮನು ತೊಡೆಗಳನ್ನು ಮುರಿಯುವ ಪ್ರತಿಜ್ಞೆ ಹಾಕಿದ್ದನು. ಪ್ರತಿಜ್ಞೆ ಸಾಧಿಸುವುದು ಪುರುಷನಾದವನ ಕರ್ತವ್ಯವಾಗಿದೆ. ಇದರ ಹಿಂದೆ ಮೈತ್ರೇಯ ಮಹರ್ಷಿಗಳು ಕೌರವನಿಗೆ ಕೊಟ್ಟ ಶಾಪವನ್ನು ನೆನಪಿಸಿದರು. ಊರೂ ತೇ ಭೇತ್ಸೇತೆ ಭೀಮೋ ಗದೆಯ, ಗದೆಯಿಂದ ಭೀಮಸೇನನು ನಿನ್ನ ತೊಡೆಗಳನ್ನು ಮುರಿಯುತ್ತಾನೆ. ಒಬ್ಬ ನಿರಪರಾಧಿಯನ್ನು ಭೀಮನು ಶಿಕ್ಷಿಸಲಿಲ್ಲ, ಅಪರಾಧದಿಂದ ತುಂಬಿದ ಕೊಡದಂತಿರುವವನನ್ನು ಶಿಕ್ಷಿಸಿದ್ದಾನೆ. ಸ್ವಯಂಕೃತಾಪರಾಧದಿಂದ ಕೌರವನು ವಧಿಸಲ್ಪಡುತ್ತಿದ್ದಾನೆ. ಅಗ್ರಜ, ನೀನು ಸಮಾಧಾನ ಮಾಡಿಕೊ. ನಾವಿಬ್ಬರೂ ಬಾಲ್ಯದಿಂದಲೂ ಧರ್ಮ ರಕ್ಷಣೆಗಾಗಿ ಹೆಣಗಾಡಿದವರು. ಪಾಂಡವರ ಮೂಲಕ ಧರ್ಮಸ್ಥಾಪನೆಯಾಗುತ್ತಿರುವ ಸಮಾಧಾನದಿಂದ ಅವರ ಸಣ್ಣ ಪುಟ್ಟ ಕ್ಷಮ್ಯ ಅಪರಾಧಗಳನ್ನು ನಾವು ಮನ್ನಿಸಬಹುದು. ಇಲ್ಲಿ ಆತುರಕ್ಕೆ ಕಾರಣವಿಲ್ಲ. ಭೀಮನು ಮುಂಗೋಪಿಯಾದರೂ ವೃಥಾ ಅಧರ್ಮವನ್ನು ಆಚರಿಸಲಾರನು.
ಧರ್ಮಪ್ರಜ್ಞೆ ಅವನಲ್ಲಿ ಬೇಕಾದಷ್ಟು ಇದೆ. ನೀವು ವೃಥಾ ಕೋಪಿಸಬೇಡಿರಿ ಎಂದನು. ಧರ್ಮರಾಯನು ಸಂತಸಪಟ್ಟು ಭೀಮನನ್ನು ಪ್ರಶಂಸಿಸಿದನು. ಸಹೋದರ, ನೀನು ಅಂತಿಮ ವಿಜಯವನ್ನು ಸಾಧಿಸಿಕೊಟ್ಟೆ. ದೈವಾನುಗ್ರಹ ಮತ್ತು ಪುರುಷ ಪ್ರಯತ್ನದಿಂದ ಶತ್ರುಗಳನ್ನು ರಣಾಂಗಣದಲ್ಲಿ ಕೆಡದೆ. ಇದರಿಂದಾಗಿ ನಾನು ಸರ್ವ ಋಣದಿಂದಲೂ ಮುಕ್ತನಾದೆ. ತನಗೆ ಆಗುತ್ತಿರುವ ನೋವನ್ನು ತಡೆಯಲಾರದ ಕೌರವನು ಶ್ರೀಕೃಷ್ಣನನ್ನು ಮೂದಲಿಸಿದನು. ಕೃಷ್ಣ, ಈ ಎಲ್ಲದಕ್ಕೂ ನೀನೇ ಕಾರಣನು. ಶಿಖಂಡಿಯನ್ನು ನಿಲ್ಲಿಸಿ ಭೀಷ್ಮರಿಂದ ಶರಸನ್ಯಾಸ ಮಾಡಿಸಿದೆ. ಮಗನ ಮರಣದ ಕಾರಣವನ್ನು ಸೃಷ್ಟಿಸಿ ದ್ರೋಣರನ್ನು ಕೊಂದೆ. ಅರ್ಜುನನಿಗಾಗಿ ಕಾದಿರಿಸಿದ ಶಕ್ತ್ಯಾಯುಧದಿಂದ ಘಟೋತ್ಕಚನನ್ನು ನಿರ್ನಾಮ ಮಾಡಿದೆ. ಜನ್ಮದ ಗುಟ್ಟನ್ನು ಬಯಲು ಮಾಡಿ ಕರ್ಣನನ್ನು ವಧಿಸಿದೆ. ಅಧರ್ಮದಿಂದ ನನ್ನನ್ನು ಕೊಲ್ಲಲು ಭೀಮನಿಗೆ ಪ್ರೋತ್ಸಾಹವನ್ನಿತ್ತೆ. ಇಷ್ಟೆಲ್ಲ ಅನರ್ಥಗಳನ್ನು ಮಾಡಿ ಮಮ ಪ್ರಾಣಾಹಿ ಪಾಂಡವಾಹ, ಪಾಂಡವರು ನಿನ್ನ ಪಂಚಪ್ರಾಣ ಎಂಬುದನ್ನು ಸ್ಥಿರವಾಗಿ ಉಳಿಸಿಕೊಳ್ಳುತ್ತಿದ್ದೀಯಾ? ಇದೆಲ್ಲ ಯಾವ ತೆರನಾದ ಧೂರ್ತ ರಾಜಕಾರಣ? ಶ್ರೀಕೃಷ್ಣನು ಮುಗುಳ್ನಕ್ಕನು. ಕೌರವ, ಈ ಅಂತ್ಯಕಾಲದಲ್ಲಿಯಾದರೂ ನ್ಯಾಯ ಅನ್ಯಾಯವನ್ನು ವಿವೇಚಿಸು. ಇನ್ನು ನೀನು ನಡೆದ ದಾರಿಯೇ ಸರಿ ಎಂದು ವಾದಿಸಬೇಡ. ನೀನು ಬೆಳೆಸಿದ ಮತ್ಸರದ ಹುಲಿಮರಿಯು ಪಂಜರದಿಂದ ಹೊರಬಂದು ಕುರುಬಲವನ್ನು ಪರಚಿತು. ಅದಲ್ಲದಿದ್ದರೆ ಹೀಗೆ ಆಗುತ್ತಿರಲಿಲ್ಲ. ನಿನ್ನ ಭಾವ ಜಯದ್ರಥನು ದ್ರೌಪದಿಗೆ ಕಾಡಿನಲ್ಲೆಸಗಿದ ಅಪರಾಧ, ಅಭಿಮನ್ಯುವನ್ನು ಮೋಸದಿಂದ ಕೊಲ್ಲಿಸಿದ ಪಾಪ, ಪಾಂಡವರನ್ನು ಸುಡಿಸಲು ಮಾಡಿದ ಯತ್ನ, ಗೋಗ್ರಹಣದ ಮೂಲಕ ಪುನಃ ಪಾಂಡವರನ್ನು ಕಾಡಿಗೆ ಅಟ್ಟಲು ಮಾಡಿದ ದುಸ್ಸಾಹಸ, ಇವೆಲ್ಲವೂ ಪೆಡಂಭೂತವಾಗಿ ಈ ಹೊತ್ತು ನಿನ್ನನ್ನು ಧರೆಗುರುಳಿಸಲು ಕಾರಣವಾಯಿತಲ್ಲದೆ ಬೇರೆ ಯಾವುದೂ ಅಲ್ಲ. ಮುಂದಿನ ವಿಷಯ ಶಿಬಿರ ಪ್ರವೇಶ. ಮುರಹರನ ಆದೇಶದಂತೆ ಪಾಂಡವರು ಜಯಘೋಷವನ್ನು ಗೈದು ಶಿಬಿರದಲ್ಲಿಗೆ ತೆರಳಿದರು. ಶ್ರೀಕೃಷ್ಣನು ಅರ್ಜುನನನ್ನು ಸ್ಯಂದನದಿಂದ ಇಳಿಯುವಂತೆ ಹೇಳಿದನು. ವೀರ ಹನುಮಂತನು ಧ್ವಜದಿಂದ ಮಾಯವಾದನು. ಗಾಂಡೀವ ಧನಸ್ಸು, ಅಕ್ಷಯ ತೂಣೀರಗಳು ಕೃಷ್ಣನು ಇಚ್ಛಿಸಿದಂತೆ ಹೊರತೆಗೆಯಲ್ಪಟ್ಟವು. ಏನಾಶ್ಚರ್ಯ! ಶ್ರೀಕೃಷ್ಣ ಸಹಿತ ಸ್ಯಂದನದಿಂದ ಇಳಿಯುತ್ತಿದ್ದಂತೆಯೇ ಕೌರವ ಶಿಬಿರದ ಬಳಿ ಕೌಂತೇಯನ ರಥವು ಭಸ್ಮೀಭೂತವಾಯಿತು. ಅರ್ಜುನ, ಯಾಕೆ ಹೀಗಾಯಿತು ಎಂದು ಕಾತರಿಸಬೇಡ. ಭೀಷ್ಮ, ದ್ರೋಣ, ಅರ್ಜುನ ಶಸ್ತ್ರಾಸ್ತ್ರದಿಂದ ರಥವು ಈ ಮೊದಲೇ ಸಂಪೂರ್ಣ ನಶಿಸಿ ಹೋಗಿತ್ತು. ನಾನು ಸಾರಥಿಯಾಗಿದ್ದುದರಿಂದ ಮಹಾಸ್ಯಂದನವು ನುಚ್ಚು ನೂರಾಗಲಿಲ್ಲ. ನಾನು ಸಾರಥ್ಯವನ್ನು ಮುಗಿಸಿ ಇಳಿದುದೇ ತಡ ಈ ತೇರು ಭಸ್ಮೀಭೂತವಾಯಿತು ಎಂದನು. ಧರ್ಮರಾಯ, ಈ ಭೀಕರ ಸಂಗ್ರಾಮದಲ್ಲಿ ನೀವು ಬದುಕಿ ಉಳಿದಿರುವಿರಿ. ಈ ಹಿಂದೆ ನಾನು ಉಪಪ್ಲಾವ್ಯದಲ್ಲಿ ಬಂದಾಗ ನಿಮ್ಮ ರಕ್ಷಣೆಯ ಭಾರವನ್ನು ಹೊರುವ ವಾಗ್ದಾನವನ್ನು ಮಾಡಿದ್ದೆ. ಅದನ್ನು ಪೂರ್ತಿಗೊಳಿಸಿದೆ. ಇನ್ನು ಮುಂದಿನ ಕಾರ್ಯದಲ್ಲಿ ನಿರತರಾಗಿರಿ. ನಿಮಗೆ ಜಯವಾಗಲಿ ಎಂದನು. ಧರ್ಮರಾಯನ ಮೈ ರೋಮಾಂಚನವಾಯಿತು. ದೇವ, ನೀನೊಬ್ಬ ಇಲ್ಲದಿದ್ದರೆ ಈ ಭೀಭತ್ಸ ಸಂಗ್ರಾಮದಲ್ಲಿ ನಾವು ಸರ್ವರೂ ದಹಿಸಿ ಭಸ್ಮೀಭೂತರಾಗುತ್ತಿದ್ದೆವು. ಇದು ಶ್ರೀಕೃಷ್ಣ ವಿಜಯವಲ್ಲದೆ ಪಾಂಡವರ ಜಯವೇ ಅಲ್ಲ. ಉಪಪ್ಲಾವ್ಯದಲ್ಲಿ ಇರುವಾಗ ವೇದವ್ಯಾಸರು ಉಸುರಿದ ಒಂದು ಪವಿತ್ರ ವಚನ ಸ್ಮರಣೆಯಾಗುತ್ತಿದೆ. ಯಥೋ ಧರ್ಮಸ್ತತಃ ಕೃಷ್ಣೋ ಯತ ಕೃಷ್ಣಸ್ತತೋ ಜಯಃ. ಧರ್ಮ ಎಲ್ಲಿ ಇರುತ್ತದೆಯೋ ಅಲ್ಲಿ ಶ್ರೀಕೃಷ್ಣ ಇರುತ್ತಾನೆ. ಎಲ್ಲಿ ಶ್ರೀಕೃಷ್ಣನಿರುತ್ತಾನೋ ಅಲ್ಲಿ ಜಯವಿರುತ್ತದೆ. ನಾವೀಗ ಹಸ್ತಿನಾವತಿಯನ್ನು ನಿನ್ನ ಅನುಗ್ರಹದಿಂದ ಸಂಪಾದಿಸಿದ್ದೇವೆ. ಹಿಂದೆ ಅಮಿತ ವಿಕ್ರಮಿಗಳಾದ ದಾನವರ ವಧೆಯು ನಿನ್ನ ಸಹಾಯದಿಂದ ಸಾಧ್ಯವಾಯಿತು. ಅಂತೆಯೇ ನೀನು ಪಾರ್ಥನ ಸಾರಥಿಯಾಗಿ ನೋಟಕರ ಕಣ್ಣಿಗೆ ನಿರಾಯುಧನಾಗಿದ್ದರೂ ಸಂಕಲ್ಪ ಮಾತ್ರದಿಂದ ಸಕಲವನ್ನು ಈಡೇರಿಸಿದೆ. ನಮ್ಮ ಸಂರಕ್ಷಣೆಯ ಭಾರವನ್ನು ನೀನು ವಹಿಸಿರುವುದರಿಂದ ಭೀಷ್ಮ ದ್ರೋಣಾದಿಗಳಿದ್ದ ರಣನದಿಯನ್ನು ನಾವು ದಾಟಲು ಶಕ್ತರಾದೆವು. ನೀನು ಎಂತಹ ಕರುಣಾಮಯಿ! ನಮ್ಮ ಸಲುವಾಗಿ ಭೀಷ್ಮರ ಶರಘಾತವನ್ನು, ಅಸ್ತ್ರಪ್ರಹಾರಗಳನ್ನು ಮತ್ತು ನೀಚರ ಕೀಳು ಮಾತುಗಳನ್ನು ಸಹಿಸಿಕೊಂಡಿರುವೆ. ನಾವೀಗ ಸಂತಸದ ಕಡಲಲ್ಲಿದ್ದರೂ ಆ ನಮ್ಮ ಹಿರಿಯ ಮಾತೆ ಗಾಂಧಾರಿಯ ಉದರದ ಉರಿಯನ್ನು ನೋಡಲು ಅಶಕ್ತರಾಗಿದ್ದೇವೆ. ನೀನೇ ಸ್ವತಃ ಅಲ್ಲಿ ತೆರಳಿ ಅವರ ಉದ್ವೇಗವನ್ನು ಉಪಶಮನಗೊಳಿಸಬೇಕು. ಕೃಷ್ಣನು ನಸುನಕ್ಕು ಆಗಲಿ ಎನ್ನುತ್ತಾ ಹಸ್ತಿನಾವತಿಗೆ ಹೊರಟನು. ದಾರುಕನು ರಥವನ್ನು ಸಜ್ಜುಗೊಳಿಸಿದನು. ತೇರು ಮುಂದೆ ನಡೆಯಿತು. ಅರಮನೆಯನ್ನು ತಲುಪಿದ ಕೂಡಲೇ ಮಾಧವನು ವೇದವ್ಯಾಸರನ್ನು ಕಂಡನು. ವ್ಯಾಸರಿಗೂ ಧೃತರಾಷ್ಟ್ರನಿಗೂ ನಮಿಸಿ ರಾಜನ ಹಸ್ತವನ್ನು ಹಿಡಿದು ಆಗಿಹೋದ ದುರವಸ್ಥೆಯನ್ನು ಪ್ರಸ್ತಾಪಿಸಿ ಕಣ್ಣೀರು ಸುರಿಸಿದನು. ದೊರೆಯೇ, ಕುಲಕ್ಷಯವನ್ನು ತಪ್ಪಿಸಲು ನೀನು ಬಹಳವಾಗಿ ಪ್ರಯತ್ನ ಮಾಡಿದರೂ ತಪ್ಪಿಸಲಾಗಲಿಲ್ಲ.
ಮಾಡಿದ ಪಣದ ಪ್ರಕಾರ ಪಾಂಡುಕುಮಾರರು ವನವಾಸ ಅಜ್ಞಾತವಾಸ ಮುಗಿಸಿದರು. ರಕ್ತಪಾತವನ್ನು ತಪ್ಪಿಸುವುದಕ್ಕೆ ಐದು ಗ್ರಾಮಗಳನ್ನಾದರೂ ನೀಡಲು ನಿನ್ನ ಸಮಕ್ಷಮದಲ್ಲಿಯೇ ಬೇಡಿದೆ. ಸುಯೋಧನನಿಗೆ ಭೀಷ್ಮ ದ್ರೋಣ ವಿದುರರ ಹಿತವಚನಗಳು ರುಚಿಸಲಿಲ್ಲ. ಇನ್ನು ಪಶ್ಚಾತ್ತಾಪಪಟ್ಟು ಪ್ರಯೋಜನವಿಲ್ಲ. ಪಾಂಡವರು ತಪ್ಪಿ ನಡೆಯದೆ ಗುರು ಹಿರಿಯರ ಅಭಿಪ್ರಾಯಕ್ಕೆ ಮಾನ್ಯತೆ ನೀಡಿದ್ದಾರೆ. ಇನ್ನು ಈ ಕುರುವಂಶ ಪಾಂಡವರಿಂದಲೇ ಬೆಳೆಯಬೇಕಾಗಿದೆ. ನಿಮ್ಮಿಬ್ಬರ ಸಲುವಾಗಿ ಭವಿಷ್ಯದಲ್ಲಿ ನಿರ್ವಹಿಸಬೇಕಾದ ನಿಮ್ಮ ಶುಶ್ರೂಷಾದಿ ಕರ್ತವ್ಯಗಳು ಪಾಂಡವರಿಂದಲೇ ಆಗಬೇಕಾಗಿದೆ. ನೀನಾಗಲಿ ಗಾಂಧಾರಿಯಾಗಲಿ ಪಾಂಡವರಿಗೆ ಕೇಡು ಬಯಸದಿರಿ. ಅಜಾತಶತ್ರುವಾದ ಧರ್ಮನಂದನನ ಮನಸ್ಸು ನೀನು ಚೆನ್ನಾಗಿ ಅರಿತಿರುವೆ. ಕೌರವರು ಇಷ್ಟು ಅನ್ಯಾಯವೆಸಗಿದರೂ ಪಾಂಡವರ ಚಿತ್ತವು ಬೆಂದು ನಿಮ್ಮಿಬ್ಬರ ಸಲುವಾಗಿ ಶೋಕಿಸುತ್ತಾ ವಿಶ್ರಾಂತಿ ಇಲ್ಲದಾಗಿದೆ. ನಿಮ್ಮನ್ನು ಸಂದರ್ಶಿಸಲು ಹೆದರುತ್ತಿದ್ದಾರೆ. ಅವರೆಲ್ಲರನ್ನು ಸಂರಕ್ಷಿಸುವ ಭಾರವು ನಿನ್ನದಾಗಲಿ. ಶ್ರೀಕೃಷ್ಣನು ಗಾಂಧಾರಿಯನ್ನು ನೋಡಿ, ಸುಬಲಕುಮಾರಿ, ನನ್ನ ವಾಕ್ಯಗಳನ್ನು ಮತ್ತು ನಿಮ್ಮಿಬ್ಬರ ವಾಕ್ಯಗಳನ್ನು ಸುಯೋಧನನು ಗಣನೆಗೆ ತೆಗೆದುಕೊಳ್ಳದ ಸಲುವಾಗಿ ಕುರುಕುಲವು ಸರ್ವನಾಶವಾಯಿತು. ತುಂಬಿದ ಸಭೆಯಲ್ಲಿ ನೀನೇ ಸ್ವತಃ ಯಾವ ಪಕ್ಷದಲ್ಲಿ ಧರ್ಮವಿದೆಯೋ ಆ ಪಕ್ಷಕ್ಕೆ ಜಯವಾಗುತ್ತದೆ ಎಂದು ಕರಾರುವಾಕ್ಕಾಗಿ ಹೇಳಿರುವೆ. ಅದೇ ಇಂದು ಸತ್ಯವಾಗಿ ಪರಿಣಮಿಸಿತು. ಪಾಂಡವರು ಕೇವಲ ನಿಮಿತ್ತ ಮಾತ್ರವಾಗಿದ್ದಾರೆ. ಅವರನ್ನು ಪುತ್ರಶೋಕದಿಂದ ಶಪಿಸಬೇಡ. ಪಾಂಡವರು ನಿನ್ನಲ್ಲಿ ಪ್ರೀತಿ ಗೌರವಗಳನ್ನು ತೋರಿದ್ದಾರೆ. ಮಹಾಪತಿವ್ರತೆಯಾದ ನೀನು ಮುನಿದರೆ ಕ್ಷಣ ಮಾತ್ರದಲ್ಲಿ ಅವರ ನಾಶವಾಗಬಹುದು. ಕೋಪೋದ್ರಿಕ್ತಳಾದ ನಿನ್ನ ಕಣ್ಣುಗಳು ಲೋಕವನ್ನೇ ದಹಿಸಬಲ್ಲದು. ಅವರ ಮೇಲೆ ಕೃಪೆ ತೋರು ತಾಯೇ. ಗಾಂಧಾರಿ ನಿಧಾನವಾಗಿ ಉತ್ತರಿಸಿದಳು, ಕೃಷ್ಣ, ನನ್ನ ಮನಸ್ಸು ಪುತ್ರಶೋಕದಿಂದ ಸಂಪೂರ್ಣವಾಗಿ ಅಲ್ಲೋಲಕಲ್ಲೋಲವಾಗಿದೆ. ವಿಚಲಿತವಾದ ಮನಸ್ಸನ್ನು ನಿನ್ನ ಹಿಡಿತಗಳಿಂದ ಸ್ಥಿರಗೊಳಿಸುತ್ತಿದ್ದೇನೆ. ವೃದ್ಧನಾಗಿರುವ ಅಂಧನಾಗಿರುವ ನನ್ನ ಪತಿದೇವರಿಗೆ ಮತ್ತು ನನಗೆ ಪಾಂಡವರೇ ಊರುಗೋಲು. ಕೃಷ್ಣ, ನಾವು ವಿಧಿಯ ಕೈಯಲ್ಲಿ ಆಡುತ್ತಿರುವ ಆಟದ ಬೊಂಬೆಗಳು. ಅವತಾರ ಪುರುಷನಾದ ನಿನ್ನ ಸಮಾಧಾನದ ವಚನಗಳು ಸ್ವಲ್ಪ ಮಟ್ಟಿಗೆ ಚಿಂತೆಯನ್ನು ಕಮ್ಮಿಗೊಳಿಸಿವೆ. ಶ್ರೀಕೃಷ್ಣನು ಧೃತರಾಷ್ಟ್ರನಲ್ಲಿ, ಭೂಪತಿ, ನಾನು ಈಗಲೇ ಹೋಗಬಯಸುತ್ತೇನೆ. ದ್ರೋಣಪುತ್ರರಾದ ಅಶ್ವತ್ಥಾಮನು ಪಾಂಡವರ ನಿರ್ನಾಮವನ್ನು ಮಾಡಬಹುದು. ಆದುದರಿಂದ ಅದನ್ನು ತಡೆಯಲು ಪ್ರಯತ್ನಿಸುತ್ತೇನೆ.
ಧೃತರಾಷ್ಟ್ರನು, ಆಗಲಿ, ಬೇಗ ಹೋಗು, ಪಾಂಡವರನ್ನು ರಕ್ಷಿಸು ಎಂದನು. ವೇದವ್ಯಾಸರು ಆಗಮಿಸಿ ಗತಲೋಚನ ಗಾಂಧಾರಿಯನ್ನು ಸಂತೈಸಿದರು. ಮುರಹರನು ತಕ್ಷಣವೇ ಪಾಂಡವರ ಶಿಬಿರಕ್ಕೆ ಹೋಗಿ ನಡೆದುದೆಲ್ಲವನ್ನೂ ನಿರೂಪಿಸಿದನು. ಮುಂದಿನ ವಿಷಯ ಅಶ್ವತ್ಥಾಮ ಸೇನಾಧಿಪತ್ಯ. ಇತ್ತ ಕೃಪಾ ಕೃತವರ್ಮ ಅಶ್ವತ್ಥಾಮರಿಗೆ ಭೀಮನ ಗದಾಪ್ರಹಾರದಿಂದ ಕೌರವನು ತೊಡೆ ಮುರಿದು ಬಿದ್ದಿರುವ ದುಃಖವಾರ್ತೆ ತಿಳಿಯಿತು. ಆ ಮೂವರು ವೇಗದಿಂದ ರಣರಂಗಕ್ಕೆ ಆಗಮಿಸಿ ಭೂತಳದಲ್ಲಿ ಒರಗಿರುವ ಸುಯೋಧನನ ದರ್ಶನವನ್ನು ಮಾಡಿದರು. ಮರಣ ಸಂಕಟದಿಂದ ತೊಳಲುತ್ತಿದ್ದ ದುರ್ಯೋಧನನ ಪ್ರಲಾಪವನ್ನು ವಿವರಿಸಲಸಾಧ್ಯ. ರಕ್ತದ ಮಡುವಿನಲ್ಲಿ ಬಿದ್ದಿದ್ದ ಭೂಪತಿಯು ಬೇಟೆಗಾರನಿಂದ ಬೀಳಿಸಲ್ಪಟ್ಟ ಆನೆಯಂತೆ ಇದ್ದನು. ಅವರು ಕೌರವನನ್ನು ಸಮೀಪಿಸಿ, ಚಂದ್ರವಂಶದ ಅರಸನಾದ ನೀನು ಈ ರಣರಂಗದಲ್ಲಿ ಧೂಳಿನ ರಾಶಿ ಮತ್ತು ಕೊಳೆತು ನಾರುವ ಮೃತದೇಹಗಳ ಮಧ್ಯೆ ಮಲಗಬೇಕಾಯಿತು. ಅಯ್ಯ, ಅಖಂಡ ಭೂಮಂಡಲವು ನಿನ್ನ ಆಳ್ವಿಕೆಯ ಒಳಗಿತ್ತು. ನಿನಗಾಗಿ ಪ್ರಾಣವನ್ನು ಕೊಡಲು ಸಿದ್ಧರಾಗಿದ್ದ ಕರ್ಣ, ಶಕುನಿ, ದುಶ್ಯಾಸನ ಆದಿಗಳು ಇಂದಿಲ್ಲ. ಇದು ಕಾಲದ ವೈಪರೀತ್ಯವಲ್ಲದೆ ಮತ್ತೇನು? ಅಶ್ವತ್ಥಾಮನ ಅಂತರಾಳ ಕರಗಿತು. ರಾಜ, ಇಂದ್ರನ ಸಂಪತ್ತಿಗೆ ಸರಿಯಾದ ಐಶ್ವರ್ಯದ ಅಧಿಪತಿಯಾಗಿದ್ದ ನಿನ್ನ ಶ್ವೇತಛತ್ರವೆಲ್ಲಿ? ಚಾಮರವನ್ನು ಬೀಸುತ್ತಿದ್ದ ಸೇವಕರೆಲ್ಲಿ? ಭೋರ್ಗರೆಯುತ್ತಿದ್ದ ಹನ್ನೊಂದು ಅಕ್ಷೋಹಿಣಿ ಸೈನ್ಯವೆಲ್ಲಿ ಅಡಗಿತು? ನಮಗೆಲ್ಲರಿಗೂ ಆದರಣೀಯ ಆದ ನಿನ್ನ ಈ ದುರವಸ್ಥೆಯನ್ನು ನೋಡಲಾಗುವುದಿಲ್ಲ. ಈ ದಾರುಣ ಅವಸ್ಥೆಯನ್ನು ನೋಡಿದಾಗ ನಮ್ಮ ಕರುಳು ಕರಗುತ್ತದೆ, ದುಃಖ ಉಮ್ಮಳಿಸುತ್ತದೆ. ಹೇ ಪ್ರಭು, ಮೋಕ್ಷಲಕ್ಷ್ಮಿಯ ಮನೆ ಬಾಗಿಲಿಗೆ ಹೋಗುತ್ತಿರುವೆಯಾ? ಕುರುಪತಿಗೆ ಶೋಕ ಉಮ್ಮಳಿಸಿತು. ತನ್ನ ಎರಡು ಕೈಗಳಿಂದ ಅಶ್ರುಜಲವನ್ನು ಒರೆಸಿಕೊಂಡು ತನಗಾಗಿ ಪರಿತಪಿಸುತ್ತಿದ್ದ ಕೃಪಾ ಕೃತವರ್ಮ ಅಶ್ವತ್ಥಾಮರನ್ನು ಸಮಯೋಚಿತವಾಗಿ ಸಮಾಧಾನಗೊಳಿಸಿದನು. ವೀರಪುಂಗವರೇ, ಈ ಮಾನವ ಲೋಕದ ನಿಯಮವೇ ಹೀಗಿದೆ. ಹುಟ್ಟಿದ ಪ್ರಾಣಿಗಳು ಒಂದಲ್ಲ ಒಂದು ದಿವಸ ವಿನಾಶ ಹೊಂದಲೇಬೇಕು. ಕೆಲ ಸಮಯ ಪ್ರಾಪಂಚಿಕ ಸುಖಗಳನ್ನು ಅನುಭವಿಸಬಹುದೇ ಹೊರತು ಶಾಶ್ವತವಾಗಿ ಹೊಂದಲು ಸಾಧ್ಯವಿಲ್ಲ. ನಾನು ಯಾವ ಕಾಲದಿಂದಲೂ ಪ್ರಾಣಭಯಕ್ಕೋಸ್ಕರ ರಣರಂಗದಿಂದ ಹಿಂದೆ ಓಡಿದವನಲ್ಲ. ಅಡಿಯ ಮುಂದಿಡೆ ಸ್ವರ್ಗ ಎಂದು ನಂಬಿದವರಲ್ಲಿ ನಾನೂ ಒಬ್ಬನು. ಈಗಲೂ ಅದರಲ್ಲಿ ವಿಶ್ವಾಸವಿದೆ. ದುರದೃಷ್ಟವಶಾತ್ ನನ್ನನ್ನು ಮರುತಸುತನು ಮೋಸದಿಂದ ಧರೆಗೆ ಉರುಳಿಸಿದನು.
ಗದಾಯುದ್ಧಕ್ಕೆ ವಿರೋಧವಾದ ಕ್ರಮದಿಂದ ಭೀಮನು ನನ್ನ ಊರು ಭಂಗ ಮಾಡಿದನು. ಇದರಿಂದ ಈ ರೀತಿಯ ಸೋಲು ಅನುಭವಿಸಬೇಕಾಯಿತು. ನನ್ನ ಜ್ಞಾನ ಬಾಂಧವರು ಆಪ್ತರು ಆಳಿದ ನಂತರವೂ ನನ್ನ ಛಲದಲ್ಲಿ ಕುಂದು ಬರಲಿಲ್ಲ. ನನ್ನ ಸೌಭಾಗ್ಯದಿಂದ ಆಪ್ತರಾದ ನಿಮ್ಮ ಮೂವರನ್ನು ಇಂದು ನೋಡುತ್ತಿದ್ದೇನೆ. ಗುರುಚರಣಗಳಿಗೆ ಸದಾ ಎರಗಿದ ಈ ಮಸ್ತಕ ಇಂದು ಗುರುದ್ವಯರನ್ನು ಕಾಣುತ್ತಿದೆ. ಕೃಪರು ಬಳಿ ಇದ್ದಾರೆ, ಗುರುಪುತ್ರನಾದ ಅಶ್ವತ್ಥಾಮನಿದ್ದಾನೆ, ಯಾದವ ಪ್ರಮುಖನಾದ ಕೃತವರ್ಮನು ಆಪ್ತನಾಗಿ ಇಲ್ಲಿ ಇದ್ದಾನೆ. ಇದಕ್ಕಿಂತ ಮೇಲೆ ಏನು ಬೇಕು? ನಾವೆಲ್ಲರೂ ಶಾಸ್ತ್ರ ಪ್ರಾಮಾಣ್ಯವನ್ನು ಒಪ್ಪಿದರು. ನ್ಯಾಯೋಚಿತ ಧರ್ಮ ಸಂಗ್ರಾಮವನ್ನು ಮಾಡಿ ನಾನು ನಿಧನನಾಗಲಿರುವುದರಿಂದ ಅಕ್ಷಯಲೋಕ ಖಂಡಿತ ಪ್ರಾಪ್ತಿಯಾಗುತ್ತದೆ. ಶ್ರೀಕೃಷ್ಣನ ಮಹಿಮೆಯನ್ನು ಅರಿತಿದ್ದೆನಾದರೂ ಅವನ ಅಭಿಪ್ರಾಯಕ್ಕೆ ಮನ್ನಣೆ ಕೊಡಲಿಲ್ಲ. ಕ್ಷತ್ರಿಯೋಚಿತವಾದ ಯುದ್ಧವನ್ನು ಪಣವಾಗಿಟ್ಟೆ. ನನ್ನ ಪಾಲಿಗೆ ದೈವ ಒಲಿಯಲಿಲ್ಲ. ನೀವ್ಯಾರೂ ಮರುಗಬೇಡಿ. ಕ್ಷಾತ್ರಧರ್ಮಕ್ಕೆ ಅನುಸಾರವಾಗಿ ಶಕ್ತಿ ಮೀರಿ ದುಡಿದಿದ್ದೀರಿ. ದೈವೇಚ್ಛೆ ಮಾತ್ರ ಬೇರೆಯಾಗಿದೆ. ಕಾಲದ ಕೈವಾಡವನ್ನು ಯಾರಿಂದಲೂ ಮೀರಲು ಸಾಧ್ಯವಾಗದು. ಅನಂತರ ಕೌರವನ ಬಾಯಿಯಿಂದ ಮಾತು ಹೊರಡಲೇ ಇಲ್ಲ. ದುಃಖವು ಅವನ ಶರೀರದ ಪ್ರತಿ ರೋಮಕೂಪದಲ್ಲೂ ಹರಡಿ ಕೊರಳು ಉಬ್ಬಿಕೊಂಡಿತು. ಆ ದೃಶ್ಯವನ್ನು ನೋಡುತ್ತಿದ್ದ ಅಶ್ವತ್ಥಾಮನ ನೇತ್ರಗಳು ಉರಿಯನ್ನು ಹೊರಸೂಸಿದವು. ದುಃಖ ಮತ್ತು ಕ್ರೋಧವು ಏಕಕಾಲದಲ್ಲಿ ಉಂಟಾಯಿತು. ಅವನು ರೋಷವನ್ನು ತಡೆಯಲಾರದೆ, ಕೆಟ್ಟವರಾದ ಪಾಂಡವರು ಧರ್ಮದ ಹೆಸರಿನಲ್ಲಿ ಅಧರ್ಮವನ್ನಾಚರಿಸಿ ನಮ್ಮ ಪ್ರಮುಖರನ್ನು ಸಂಹರಿಸಿದರು. ನನ್ನ ತಂದೆಯನ್ನು ಮೋಸದಿಂದ ಕೊಂದಾಗಲೂ ಇಷ್ಟು ದ್ವೇಷ ನನಗುಂಟಾಗಲಿಲ್ಲ. ಪುತ್ತಳಿ ಬಂಗಾರದಂತಹ ನಿನ್ನ ಶುದ್ಧ ಹೃದಯವನ್ನು ಘಾಸಿಗೊಳಿಸಿದ್ದಕ್ಕಾಗಿ ನನ್ನ ಘೋರ ಪ್ರತಿಜ್ಞೆಯನ್ನು ಕೇಳು. ಈ ಕ್ಷಣದಲ್ಲಿಯೇ ಹೊರಟು ಪಾಂಚಾಲರನ್ನು ಶ್ರೀಕೃಷ್ಣನ ಸಮ್ಮುಖದಲ್ಲಿಯೇ ಮೃತ್ಯು ಸದನಕ್ಕೆ ಅಟ್ಟುತ್ತೇನೆ. ನಿನ್ನನುಜ್ಞೆಯಾಗಲಿ. ದುರ್ಯೋಧನನು ಹರ್ಷವನ್ನಾಂತು ಪವಿತ್ರೋದಕವನ್ನು ತರಿಸಿಕೊಂಡು ಕೃಪರೊಡನೆ ನಿವೇದಿಸಿಕೊಂಡರು. ನನ್ನ ಆಜ್ಞಾನುಸಾರವಾಗಿ ಅಶ್ವತ್ಥಾಮನಿಗೆ ಶುದ್ಧ ಜಲದಿಂದ ಅಭಿಷೇಚಿಸಿರಿ. ಅವನೇ ಸೇನಾಧಿಪತಿಯಾಗಿ ಕಾದಾಡಲಿ. ಇದು ನನಗೆ ಪ್ರಿಯವಾಗಿದೆ. ಶರದ್ವಂತರ ಸುಪುತ್ರರಾದ ಕೃಪರು ರಾಜಾಜ್ಞೆಯನ್ನು ಪಾಲಿಸಿದರು. ದಂಡಾಧಿಪತಿಯ ಸ್ಥಾನವನ್ನೇರಿದ ದ್ರೋಣಸುತನು ತನ್ನ ರಾಜನನ್ನು ಆಲಂಗಿಸಿ ಸಿಂಹದಂತೆ ಗರ್ಜಿಸಿದನು. ಅರಸನಿಗೆ ಸಮಾಧಾನವನ್ನು ಹೇಳಿ ಕೃಪ, ಕೃತವರ್ಮ, ಅಶ್ವತ್ಥಾಮನು ಪ್ರತಿಜ್ಞೆಯನ್ನು ನೆರವೇರಿಸುವ ಸಲುವಾಗಿ ಕಾರ್ಯತತ್ಪರರಾದರು. ಸ್ನೇಹಿತರೆ, ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.